ನಟಿ ರಮ್ಯಾ ಬೆಂಬಲಕ್ಕೆ ನಟ ಚೇತನ್ ನಿಂತ್ಕೊಂಡಿದ್ದಾರೆ. ರಮ್ಯಾ ವಿರುದ್ಧ ಪೋಸ್ಟ್ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಪತ್ರ ಬರೆದು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ ನಟ ಚೇತನ್. ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಮಾಡಬಾರದು. ನಟಿ ರಮ್ಯಾ ಬೆಂಬಲಕ್ಕೆ ಈ ಸಂದರ್ಭದಲ್ಲಿ ಚೇತನ್ ನಿಂತ್ಕೊಂಡಿದ್ದಾರೆ. ಪ್ರಥಮ್ ಒಂದು ಪೋಸ್ಟ್ ಮಾಡಿದ್ರು, ಸ್ಯಾಂಡಲ್ವುಡ್ನ ಕಲಾವಿದರು ಯಾಕೆ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ, ಯಾಕೆ ಮಾತಾಡ್ತಾ ಇಲ್ಲ? ನಮ್ಮ ಕಲಾವಿದಗೆ ಯಾವುದೋ ಒಬ್ಬ ನಟನ ಅಭಿಮಾನಿಗಳಿಂದ ಅವಮಾನ ಆಗಿದೆ, ಅಶ್ಲೀಲ ಸಂದೇಶಗಳನ್ನ ಕಳಿಸಿದ್ದಾರೆ, ಅದನ್ನ ಸ್ವತಃ ರಮ್ಯಾ ಅವರೇ ಪೋಸ್ಟ್ ಮಾಡಿದ್ದಾರೆ, ಇದನ್ನ ನೋಡಿಯೂ ಕೂಡ ಯಾರು ಯಾಕೆ ಮಾತಾಡ್ತಾ ಇಲ್ಲ? ಸ್ಯಾಂಡಲ್ವುಡ್ನ ಕಲಾವಿದರಿಗೆ ಪ್ರಶ್ನೆಯನ್ನ ಮಾಡಿದ್ರು ನಟ ಪ್ರಥಮ್ ಅವರು. ಅದಾದ ನಂತರನೇ ಚೇತನ್ ಅವರು ಧ್ವನಿಯನ್ನ ಎತ್ತುತ್ತಾರೆ. ಗೃಹ ಸಚಿವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಪತ್ರ ಬರೆಯುವ ಮುಖೇನ ಆ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು, ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹಿಸಿದ್ದಾರೆ. ಇವರ ನಂತರ ಮಾತನಾಡಿದ್ದು, ಪೋಸ್ಟ್ ಮಾಡಿದ್ದು ನಟ ವಿನಯ್ ರಾಜ್ಕುಮಾರ್.